ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. 5/4/2025 ಶನಿವಾರ ಚೈತ್ರ ಮಾಸದ ಅಷ್ಟಮಿ ಇದೆ. ಈ ದಿನ ಸಾಲ ತೀರಲು, ಶತ್ರು ಬಾಧೆಗಳಿಂದ ಮುಕ್ತಿ ಹೊಂದಲು ಈ ಅಷ್ಟಮಿಯಲ್ಲಿ ಭೈರವರ ಪೂಜೆಯು ತುಂಬಾ ಮುಖ್ಯ. ಹಾಗೆ ಅಷ್ಟಮಿಯಲ್ಲಿ ಲಘುವಾರಾಹಿ ಪೂಜೆಯೂ ಅಷ್ಟೇ ಒಳ್ಳೆಯ ಶಕ್ತಿಯುತ ಫಲಗಳನ್ನು ನಿಮಗೆ ಕೊಡುತ್ತೆ. ವಾರಾಹಿ ತಾಯಿಯ ಪೂಜೆ ಏನು ತುಂಬಾ ಕಷ್ಟ ಅಲ್ಲ, ತುಂಬಾ ಸುಲಭವಾಗಿ ತಾಯಿಯನ್ನು ನಾವು ಪೂಜೆ ಆರಾಧನೆಯನ್ನು ಮಾಡಿಕೊಳ್ಬೋದು. ತಾಯಿಯನ್ನು ಮನಸಾರೆ ನೆನೆದು ಒಂದೇ ಒಂದು ದೀಪ ಹಚ್ಚಿದರೆ ಸಾಕು, ದೀಪದಲ್ಲಿ ತಾಯಿ ದರ್ಶನ ಕೊಡ್ತಾಳೆ. ತಾಯಿಯ ಪೂಜೆಗೆ ಇನ್ನೊಂದು ವಿಶೇಷ ಏನು ಅಂದರೆ ಕುಂಕುಮ. ಹೇಗೆ ದೀಪಕ್ಕೆ ನಾವು ತುಂಬಾ ಪ್ರಾಮುಖ್ಯತೆಯನ್ನು ಕೊಡ್ತೀವೋ ಹಾಗೆ ಕುಂಕುಮನು. ಈ ಕುಂಕುಮವನ್ನು ವಾರಾಹಿ ತಾಯಿಯನ್ನು ಮನಸಾರೆ ಪ್ರಾರ್ಥಿಸಿ ಅಷ್ಟಮಿ, ಪಂಚಮಿ, ಅಮಾವಾಸ್ಯೆ, ಪೌರ್ಣಮಿ ದಿನಗಳಲ್ಲಿ ದಾನ ಮಾಡಬೇಕು. ಹಾಗೆ ಮಾಡುವಾಗ ನಮ್ಮ ಜೀವನದಲ್ಲಿ ಇರುವ ಇಕ್ಕಟ್ಟಿನ ಸಮಸ್ಯೆಗಳು ಖಂಡಿತವಾಗಿ ಪರಿಹಾರ ಆಗುತ್ತೆ. ಗಂಡ ಹೆಂಡತಿ ಅನ್ಯೋನ್ಯತೆ ಪ್ರಾರಂಭ ಆಗುತ್ತೆ. ದೂರವಾದ ದಂಪತಿಗಳು ಒಂದಾಗ್ತಾರೆ. ಹೀಗೆ ಹಲವಾರು ಫಲಗಳನ್ನು ಕೊಡ್ತಾರೆ ಈ ನಮ್ಮ ವಾರಾಹಿ ತಾಯಿ. ಕಲಿಯುಗದಲ್ಲಿ ವಾರಾಹಿ ತಾಯಿ ಮತ್ತು ಭೈರವರನ್ನು ಪ್ರತಿದಿನ ಪೂಜಿಸಿದರೆ ತುಂಬಾ ನಾವು ಎಲ್ಲ ಕಷ್ಟಗಳಿಂದ ಪರಿಹಾರವನ್ನು ಹೊಂದುತ್ತೀವಿ. ಅವರಿಬ್ಬರು ನಮ್ಮನ್ನು ಎಲ್ಲರನ್ನೂ ಸಹ ಕಾಪಾಡ್ತಾರೆ. ಅದರಲ್ಲೂ ಅಷ್ಟಮಿ ಪೂಜೆಗೆ ತುಂಬಾ ಮುಖ್ಯವಾದ ತಿಥಿಯೂ ಸಹ ಈ ಅಷ್ಟಮಿ ಆಗಿರುತ್ತೆ. ಹಾಗಾದರೆ ಬನ್ನಿ, ಈ ಅಷ್ಟಮಿಯಲ್ಲಿ ಮಾಡಬೇಕಾದ ತಾಂತ್ರಿಕ ಪರಿಹಾರ ಬಗ್ಗೆ ನಾನು ನಿಮಗೆ ತಿಳಿಸ್ತೀನಿ. ನೀವು ರಾತ್ರಿ ಮಲಗೋ ಮುಂಚೆ ಏನು ಮಾಡಬೇಕು ಅನ್ನೋದಾದರೆ, ಫಸ್ಟು ಹೋಗಿ ಮುಖ ಕೈಕಾಲುಗಳನ್ನು ಶುದ್ಧವಾಗಿ ತೊಳ್ಕೊಳ್ಳಿ. ತೊಳ್ಕೊಂಡ ತಕ್ಷಣ ಡೈರೆಕ್ಟಾಗಿ ನೀವು ಅಡುಗೆ ಮನೆಗೆ ಹೋಗಿ ಒಂದು ಚಕ್ಕೆ ತುಂಡನ್ನು ತಗೊಳ್ಳಿ. ಆ ಚಕ್ಕೆ ತುಂಡನ್ನು ನೀವು ಪುಡಿ ಮಾಡ್ಕೊಳ್ಬೇಕು. ಈ ಚಕ್ಕೆಗೆ ಬಂದು ಹಣವನ್ನು ವಶ ಮಾಡುವ ಶಕ್ತಿಯೂ ಸಹ ಇದೆ, ಮನೆಯಲ್ಲಿ ಇರುವ ಕೆಟ್ಟ ಶಕ್ತಿಗಳನ್ನು ದೂರ ಮಾಡುವ ಶಕ್ತಿಯೂ ಸಹ ಇದೆ. ಆದ್ದರಿಂದ ಈ ಚಕ್ಕೆಯನ್ನು ತಗೊಂಡು ಪುಡಿ ಮಾಡ್ಕೊಳ್ಳಿ. ಅದನ್ನು ಒಂದು ಎಲೆಯ ಮೇಲೆ ಆ ಪುಡಿಯನ್ನು ನೀವು ಹರಡಬೇಕು. ಆ ಹರಡಿದ ಎಲೆಯನ್ನು ನಿಮ್ಮ ಕೈಯಲ್ಲಿ ತಗೊಳ್ಳಿ. ತಗೊಂಡು ಹೋಗಿ ನಿಮ್ಮ ಮನೆ ಒಳಗಡೆಯಿಂದ ನಿಂತು ಹೊರಗಡೆ ನೋಡುವ ಹಾಗೆ ನಿಂತು ನಿಮ್ಮ ಸಿಂಹದ್ವಾರದ ಬಲಗಡೆ ಮತ್ತು ಎಡಗಡೆ ಎರಡೂ ಕಡೆಗೆ ನೀವು ಅದನ್ನು ಊದಬೇಕು. ನಂತರ ಹೊರಗಡೆ ಹೋಗಿ ತುಳಸಿ ಕಟ್ಟೆಯ ಹತ್ರನೂ ಸಹ ನೀವು ಊದಬೇಕಾಗುತ್ತೆ. ಈ ಸ್ಥಳಗಳಲ್ಲಿ ರಾತ್ರಿ ನೀವು ಊದಿ ಬಿಡುವುದರಿಂದ ನಿಮ್ಮ ಮನೆಯು ಶಾಂತಿಯುತವಾದ ವಾತಾವರಣ ಸೃಷ್ಟಿಯಾಗುತ್ತೆ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಶಾಂತಿ ಹೆಚ್ಚುತ್ತೆ, ನೆಮ್ಮದಿ ಹೆಚ್ಚುತ್ತೆ.
ತುಂಬಾ ಅದ್ಭುತವಾದ ಈ ತಾಂತ್ರಿಕ ಪರಿಹಾರವನ್ನು ಮಾಡಿ ನಂತರ ಆ ಎಲೆಯನ್ನು ನಿಮ್ಮ ಬಾಗಿಲಿನ ಬಲದ ಕಡೆ ಒಂದು ತಟ್ಟೆಯಲ್ಲಿ ಇಟ್ಟು ಬಿಟ್ಬಿಡಿ. ಬೆಳಗ್ಗೆ ಎದ್ದು ಅದನ್ನು ಯಾರು ತುಳಿಯದೇ ಇರುವ ಜಾಗದಲ್ಲಿ ನೀವು ಹಾಕಬೇಕಾಗುತ್ತೆ. ಹೀಗೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಇರುವ ಕೆಟ್ಟ ದುಷ್ಟ ಶಕ್ತಿಗಳು, ಕಣ್ಣಿನ ದೃಷ್ಟಿದೋಷಗಳು ಎಲ್ಲವೂ ಸಹ ದೂರ ಆಗುತ್ತೆ. ನಂಬಿಕೆ ಇಲ್ಲಿ ತುಂಬಾ ಮುಖ್ಯವಾಗಿರುತ್ತೆ ಅಂತ ಹೇಳ್ತಾ ಯಾರೂ ಮಿಸ್ ಮಾಡ್ಕೊಳ್ಬೇಡಿ. ಅಷ್ಟಮಿ ದಿನ ಈ ತಾಂತ್ರಿಕ ಪರಿಹಾರವನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ Jai varahi, ಶ್ರೀಮಾತ್ರೇ ನಮಃ.